ನಮಸ್ಕಾರ. ಈ ದಿನದ ಪತ್ರಿಕಾಗೋಷ್ಠಿಯ ಮುಖ್ಯವಾದಂಥ ಉದ್ದೇಶ ಅಂತಂದ್ರೆ, ಕರ್ನಾಟಕ ಜಾತ್ಯತೀತ ಜನತಾದಳ ರಜತ ಮಹೋತ್ಸವದ ಸಂಭ್ರಮದಲ್ಲಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ
ಮಾಡ್ತಕ್ಕಂಥದ್ದು, ವಿಮರ್ಶನೆ ಮಾಡ್ತಕ್ಕಂಥದ್ದು, ಎಲ್ಲಾ ಕಡೆಯಲ್ಲೂ ಪಕ್ಷದ ಬಲವರ್ಧನೆ ಮಾಡ್ತಕ್ಕಂಥದ್ದು. ಅಧಿಕಾರ ಹಿಡಿಯಕ್ಕೆ ನಂಬರ್ ಗೇಮ್, ಪಕ್ಷದ ಸಂಘಟನೆಗೆ ನಂಬರ್ ಗೇಮ್ ಅಲ್ಲ. ಪಕ್ಷದ ಸಂಘಟನೆಗೆ ಕಾರ್ಯಕರ್ತರು, ಅದನ್ನ ಪಕ್ಷ ಒಂದು ಬೆಂಬಲಿಸಕ್ಕಂಥ ಸಾರ್ವಜನಿಕರು ಭಾರಿ ಮುಖ್ಯ. ಪಕ್ಷ ಅಧಿಕಾರ ಹಿಡಿಯೋದಕ್ಕೆ ನಂಬರ್ ಗೇಮ್ is correct. ಆಡಳಿತ ಮಾಡಕ್ ಮಾತ್ರ ಪಕ್ಷನೇ ಹೊರತು ಈ ಪಕ್ಷ ಕಟ್ಟೋದಕ್ಕೆ ನಮ್ಮದೇ ಆದಂತ ತನು ಮನ ಧನ ಎಲ್ಲಾ ತರನು ಅರ್ಪಣೆ ಮಾಡಿ ಪಕ್ಷಕ್ಕೆ ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು ರೈತರು, ರೈತಾಪಿ ವರ್ಗದವರು, ಮಹಿಳೆಯರು, ಯುವಕರು ಎಲ್ಲರೂ ಇದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗ್ತದೆ, ಇಪ್ಪತ್ತು ಇಪ್ಪತ್ತೆಂಟಕ್ಕೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದೇ. ಅದರಲ್ಲೂ ಕೂಡ ರಾಷ್ಟ್ರೀಯ ಪಕ್ಷಗಳ ವಿರುದ್ಧವಾಗಿ ಉಳಿಯೋದಿದೆಯಲ್ಲ, ಇಪ್ಪತ್ತೈದು ವರ್ಷ ಉಳಿದಿದವಲ್ಲ, ಅದಕ್ಕೆ ದೇವೇಗೌಡರಿಗೆ ಮತ್ತು ಕುಮಾರಸ್ವಾಮಿ ಅವರಿಗೆ, ಅವರೆಲ್ಲರಿಗಿಂತಲೂ ಪಕ್ಷದ ಕಾರ್ಯಕರ್ತರಿಗೆ ಇವತ್ತು ವಿಶೇಷವಾಗಿ ಬದ್ಧವಾಗಿ ನಿಂತಿರ್ತಕ್ಕಂಥವ್ರಿಗೆ ನಾವು ನಿಜವಾಗ್ಲೂ ಕೂಡ ಒಂದು ನಮನವನ್ನ ಸಲ್ಲಿಸಲೇಬೇಕು.
ಜಾತ್ಯತೀತ ಅಂದ್ಮೇಲೆ ಈಗ ಬಿಜೆಪಿ ಜೊತೆ ಟೈಅಪ್ ಆದ್ಮೇಲೆ ಜಾತ್ಯತೀತ
ಬಿಜೆಪಿ
ಮುಸ್ಲಿಂ ಸಮುದಾಯದವರು ಸ್ವಲ್ಪ ಬಿಜೆಪಿ ಜೊತೆ ಎಲ್ಲಿ ಟೈಅಪ್ ಆಗ್ತಾರೋ ಅಲ್ಲೆಲ್ಲ ಮುಸ್ಲಿಂ ಸಮುದಾಯದ ನೇಮಕ ಮಾಡಿ ಈಗ ನಾವೆಲ್ಲ ಗೊತ್ತು, ಬಿಜೆಪಿ ಯಾವ ಪರ ಇರ್ತದೆ, ಕಾಂಗ್ರೆಸ್ ಯಾವ ಪರ, ಓಟ್ ಡಿವೈಡ್ ಆಗ್ತದೆ. ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಗುತ್ತೆ ಜಾತ್ಯತೀತ ಜನತಾದಳ.
ನೋಡಿ, ಹಿನ್ನಡೆ ಆಗಿದೆ ಅಂತಕ್ಕಂಥದ್ದು ನಾವು ಒಪ್ಕೋತೀವಿ, ಇಲ್ಲ ಅಂತಲ್ಲ. ಬಟ್ ಬಿಹಾರ್ ಎಲೆಕ್ಷನ್ ಮುನ್ನಡೆ ಆಗಿದೆಯಲ್ಲ, ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೇಕಲ್ಲ ಅಲ್ವೇ? ಅತಿ ಹೆಚ್ಚು ಮುಸ್ಲಿಂ ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ ಹತ್ತೊಂಬತ್ತು ಕ್ಷೇತ್ರದಲ್ಲಿ ಇವತ್ತು ಬಿಜೆಪಿ ಗೆದ್ದಿದೆ. ಬರ್ತಾ ಬರ್ತಾ ಹೋಗಿದೆ. ಭಾರತೀಯರು ಅನ್ನೋದೊಂದು ಪ್ರಮುಖವಾಗಿ ಬರ್ತಾ ಇದೆ. ಅದಾಗ್ಬೇಕು ಅಂತಕ್ಕಂಥದ್ದು ನನ್ನ ಆಸೆ.
ರಾಜ್ಯ ಮಟ್ಟದ ಸಮ್ಮೇಳನ ಮಾಡ್ತೀವಿ ಅಂತಾರೆ. ಲೋಕಸಭೆ ಎಲೆಕ್ಷನ್ ಆದ್ಮೇಲೆ ಹಾಸನದಲ್ಲಿ ಆ ಮಾಡ್ತಾರೆ ಮಾಡ್ತಾರೆ ಅನ್ಕೊಂಡು ಆ ಟೈಮ್.
ಇಲ್ಲ, ಆಕ್ಚುಲಿ ನಿಜ ಹೇಳ್ಬೇಕು ಅಂದ್ರೆ ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಕೆಟ್ಟಿತ್ತು. ಡಿಸೆಂಬರ್ ಆದ್ಮೇಲೆ ಒಂದು ಡೇಟ್ ಕೊಟ್ಟಿದ್ದಾರೆ. ನಿಖಿಲ್ ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಇದರಲ್ಲಿ ಮೆಂಬರ್ಶಿಪ್ ಅನ್ನ ಡ್ರೈವ್ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಒಂದು ಡೇಟ್ ಅನ್ನ ಇದಾದ ತಕ್ಷಣ ಕೊಡ್ತಾರೆ. ಅದು ಮೊದಲನೇದಾಗಿ ಹಾಸನ ಜಿಲ್ಲೆ ಪ್ರವಾಸ ಇರುತ್ತೆ,
ಜೊತೆಗೆ
ದೊಡ್ಡ ಮಟ್ಟದ ಕಾರ್ಯಕ್ರಮ
ಜೊತೆಗೆ ರೇವಣ್ಣ ಅವರ ನೇತೃತ್ವದಲ್ಲೇ ನಡೆಯುತ್ತೆ.
ಜೊತೆಗೆ ರಾಜ್ಯ ಮಟ್ಟ
ದೊಡ್ಡ ಮಟ್ಟದ ಕಾರ್ಯಕ್ರಮ ಪ್ರವಾಸ
ಎಲ್ಲಿ ಅಲ್ಲ, ದೊಡ್ಡ ಮಟ್ಟದ ಕಾರ್ಯಕ್ರಮ ಮೆಂಬರ್ಶಿಪ್ಗೆ
ಏ ಇಲ್ಲ ಇಲ್ಲ ದೊಡ್ಡ ಮಟ್ಟದ
ಜನರೊಂದಿಗೆ
ಜನರೊಂದಿಗೆ ಜನತಾದಳ ಅಂತೇಳಿ ಅದನ್ನ ಮಾಡ್ತಕ್ಕಂಥದ್ದು.
ಜೊತೆಗೆ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಏನ್ ಮಾಡಕ್ ಮಾಡಿದ್ದಾರೆ, ಮೈಸೂರವರು ಕೇಳ್ತಾ ಇದ್ದಾರೆ, ನಾವು ಕೇಳ್ತಾ ಇದೀವಿ, ಬೆಂಗಳೂರು ಮಾಡ್ಬೇಕು ಅಂತ, ನಾರ್ತ್ ಕರ್ನಾಟಕ ಮಾಡ್ಬೇಕು ಅಂತ. ಅವಕಾಶ ಕೊಟ್ಟರೆ ನಾವು ನಡೆಸ್ಕೊಡ್ತೀವಿ.
ಸರ್, ಈಗ ನಿಮ್ಮ ಜೆ ಡಿ ಎಸ್ ಬಿಜೆಪಿ ಜೊತೆ ಕೇಂದ್ರ ಮಂತ್ರಿ ಆಗಿದ್ದಾರೆ.
ಈಗ ನೀವು ಹೇಳ್ತೀರಿ ಇಪ್ಪತ್ತೆಂಟಕ್ಕೆ ಎರಡು ರಾಷ್ಟ್ರೀಯ ಪಕ್ಷದ ವಿರುದ್ಧ ನಾವು ಗೆದ್ದು ಅಧಿಕಾರ ಏನು ಹೇಳ್ತಾರೆ?
ಅಲ್ಲ, ತಾವು ಮಾತನ್ನ ತಿರ್ಸ್ಬೇಡಿ. ಎದ್ದು ಅವ್ರ ವಿರುದ್ಧವಾಗಿ ಅಂತಲ್ಲ, ಅವ್ರು ಅವ್ರಿಗೆ ಎರಡು ಪಕ್ಷದ ಮಧ್ಯದಲ್ಲಿ ಉಳಿದಿದ್ದೀವಿ ಅಂತ ಹೇಳಿದ್ವಿ ನಾವು.
ನೀವು ಅಧಿಕಾರ ನಾಳೆ ಬರ್ತೀರಲ್ಲ,
ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ. ಯಾಕೆ ಬರಬಾರ್ದು ಅಂತ ಈಗ ನಿತ್ಯ ಅಲ್ಲ.
ಅಲಯನ್ಸ್ ಬರ್ತೀರಾ, ಜೆ ಡಿ ಎಸ್ ಬರ್ತೀರಾ?
N D A.
Alliance party ಅಧಿಕಾರ ಬರ್ತೀರಾ, ಬರೀ J D S?
N D A ಬರುತ್ತೆ.
N D A ಬರುತ್ತೆ, ಕುಮಾರಣ್ಣವ್ರು ಮುಖ್ಯಮಂತ್ರಿ ಆಗ್ತಾರೆ.
ಎನ್ ಡಿ ಎ ಬರುತ್ತೆ.